Hi everyone, welcome back to my YouTube channel. ಇವತ್ತಿನ ಒಂದು ಡೇನ ಸಿ ಬಕ್ತಾನ್ ಒಂದು ಡ್ರಿಂಕ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಡ್ರಿಂಕ್ಸ್ ಬಗ್ಗೆ ಆಲ್ರೆಡಿ ನಾನು ಒಂದು ವೀಡಿಯೋನ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಈ ಡ್ರಿಂಕ್ಸ್ನ ಡೈಲಿ ರೆಗ್ಯುಲರಾಗಿ ಮಾರ್ನಿಂಗ್ ಎಂಟಿ ಸ್ಟಮಕ್ಕಲ್ಲಿ ನಾನು ತೊಗೋತಾ ಇದ್ದೀನಿ. ಹಾಗೆ ಒನ್ ಮಂತ್ ಆದಮೇಲೆ, ಅಂದರೆ ಇದು ಒನ್ ಮಂತ್ 2 ಮಂತ್ಸ್ ಬರುತ್ತೆ, ಅಂದರೆ 30 ml ಇರುತ್ತೆ ಇದು ಬಾಟಲಲ್ಲಿ, 2 ಮಂತ್ಸ್ ಬರುತ್ತೆ. ಬಟ್ ನಾವಿಬ್ಬರು ತೊಗೊಳೋದ್ರಿಂದ ಒನ್ ಮಂತ್ ಆಗುತ್ತೆ. ಸೊ ಇದು ಒನ್ ಮಂತ್ ಕಂಪ್ಲೀಟ್ ಆದಮೇಲೆ ರಿಸಲ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಈ ಡ್ರಿಂಕ್ಸ್ನ ಕುಡಿಯೋದ್ರಿಂದ skin, hair, heart health, overall body wealth ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಡ್ರಿಂಕ್ಸ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬ್ರೇಕ್ಫಾಸ್ಟಿಗೆ ಏನಪ್ಪ ಅಂತಂದರೆ ಒಂದು ಚಪಾತಿ ಮಾಡಿದ್ದೀನಿ. ಚಪಾತಿಲಿ ಸ್ವಲ್ಪ ಕಲರಿಶ್ ಆಗಿದ್ದರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ ಅಂದ್ಬಿಟ್ಟು ಬೀಟ್ರೂಟ್, ಅಂದರೆ ವೆಜಿಟೇಬಲ್ಸ್ನ ಜಾಸ್ತಿ ಮಕ್ಕಳು ತಿನ್ನಲ್ಲ, ಹಾಗಾಗಿ ಕ್ಯಾರೆಟ್ ತಿಂದರೂ ಬೀಟ್ರೂಟ್ನ ತಿನ್ನಲ್ಲ, ಹಾಗಾಗಿ ಬೀಟ್ರೂಟ್ನ ಜ್ಯೂಸನ್ನ ಮಾಡಿಬಿಟ್ಟು ಆ ಜ್ಯೂಸಿಂದ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬೀಟ್ರೂಟ್ ಸಿಕ್ಕಾಪಟ್ಟೆ ಹೆಲ್ತ್ಗೆ ಒಳ್ಳೆಯದು. ನನ್ನ ಮಗುಗಂತೂ ಈ ಥರ ಕಲರ್ ಆಗಿರೋದು ತುಂಬ ಇಷ್ಟ. ಹಾಗೆ ನಾನು ದೋಸೆಗೂ ಕೂಡ ಇದೇ ಥರ ಹಾಕ್ಬಿಟ್ಟು ಕೊಡ್ತೀನಿ. ಎಷ್ಟು ಚೆನ್ನಾಗಿ ಕಲರಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಹಾಗೆ ನೆಕ್ಸ್ಟ್ ಹೆಲ್ದಿ ಮಧ್ಯಾಹ್ನಕ್ಕೆ ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಮಜ್ಜಿಗೆ ಇತ್ತು, ಸ್ವಲ್ಪ ಮೊಸರಿತ್ತು, ಅದನ್ನ ಮಜ್ಜಿಗೆನ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಮಾಡಿಬಿಟ್ಟು ನಾವು ಊರಿಂದ ಒಂದೆಲ್ಗ ಸೊಪ್ಪನ್ನ ತಂದಿದ್ವಿ. ಸೊ ಇದು ಬ್ರೈನ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು, ಬ್ರಾಹ್ಮಿ ಅಂತ ಹೇಳ್ತಾರೆ, ಬ್ರೈನ್ ಶಾರ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲರೂ ಇದನ್ನ ತಿನ್ನಬೇಕಲ್ವ, ಸೊ ಹೇಗೆ ತಿನ್ನೋದು ಅಂತ ಹೇಳ್ಬಿಟ್ಟು ಇದನ್ನು ಒಂದು ತಂಬುಳಿ ಮಾಡ್ತಾರೆ. ಈ ತಂಬುಳಿ ಅಸಿಡಿಟಿ ಹಾಗೆ ಹೆಲ್ತು ಹಾಗೆ ಬ್ರೈನ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಹಾಗಾಗಿ ಇದನ್ನು ತಂಬುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಧ್ಯಾಹ್ನದ ಊಟಕ್ಕೆ ತಂಬುಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು, ಹಸಿಮೆಣ್ಸಿಕಾಯಿ ಮತ್ತು ಕೊಬ್ಬರಿ ಇದ್ದರೆ ಸಾಕು. ಹಾಗೆ ಇದನ್ನು ಚೆನ್ನಾಗಿ ರುಬ್ಕೊಬರೋಣ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಂಬರ್ತಾಯಿದ್ದೀನಿ. ಇದು ರುಬ್ಬಿ ಸಣ್ಣಗೆ ರುಬ್ಬಬೇಕು. ರುಬ್ಬಿಟ್ಟು ಮಜ್ಜಿಗೆ ಒಳಗಡೆ ಮಿಕ್ಸ್ ಮಾಡಿ ಹೀಗೆ ಇದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಅದಕ್ಕೆ ಕರಿಬೇವು, ಮೆಣಸಿನ್ಕಾಯಿ ಹಾಗೆ ಸಾಸಿವೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಸಾಕು. ಬಿಸಿ ಬಿಸಿ ಅನ್ನದ ಜೊತೆ ತುಂಬ ಬೊಂಬಾಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಇದನ್ನು ನಾವು ರೆಡಿ ಮಾಡಿದ್ವಿ. ಸೊ ನನ್ನ ಮಗ ಹಾಗೂ ನಮ್ಮ ಮನೆಯವರು ಕೂಡ ತುಂಬ ಇಷ್ಟಪಟ್ಟರು. ಒಂದು ಡೇ ಫುಲ್ ಇದನ್ನ ತಿನ್ಬೋದು, ಏನೂ ಹಾಳಾಗಲ್ಲ. ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಹಾಗೆ ಇವಾಗ ಒಂದೆಲ್ಗ ಸೊಪ್ಪನ್ನ ತಂದಿದ್ನಲ್ಲ, ಇದನ್ನು ಏನಕ್ಕೆ ತಂದಿದ್ದೀನಿ ಅಂತಂದರೆ ನನ್ನ ಮಗನಿಗೆ ನಾ ಇದೇ ಸೊಪ್ಪಿನ ಒಂದು ಲೇಹ ಥರ ಮಾಡಿ ಇದನ್ನೇ ನಾನು ಅವನಿಗೆ ಡ್ರಿಂಕ್ಸ್ ಹಾಕಿ ಕೊಡೋದು. ಸೊ ಇದನ್ನು ಲಾಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ವೀಡಿಯೋನ ನಾನು ಪದೇ ಪದೇ ಹಾಕಿದ್ದೀನಿ, ಒಂದು 2ರಿಂದ 3 ಸರಿ ಹಾಕಿ ಹಾಕಿದ್ದೀನಿ. ವೀಡಿಯೋನ ಯಾರಾದರೂ ನೋಡಿಲ್ಲ ಅಂದರೆ ಮಿಸ್ ಮಾಡದೆ ಹೋಗಿ ನೋಡಿ. ಸೊ ಇದನ್ನು ಬಾಯ್ಲ್ ಮಾಡೋಕೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನಾಟಿ ಬೆಲ್ಲ ಅಂದರೆ ಜಾಗ್ರಿ ಪೌಡ್ರನ್ನ ನಾನು ಪುಡಿ ಇರುತ್ತಲ್ವ ಅದನ್ನು ತರಿಸ್ಬಿಟ್ಟು ಹಾಕೋದು. ಸೊ ಅದನ್ನು ತರಿಸ್ಬಿಟ್ಟು ಇದಕ್ಕೆ ಒಂದು ಅರ್ಧ kg ಅಷ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೇಯಲಿಕ್ಕೆ, ಒಂದು 30 ಮಿನಿಟ್ಸು ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಇದನ್ನು ಗ್ರೈಂಡಿಂಗ್ ಮಾಡಬೇಕಾದ್ರೆ ನೀರು ಹಾಕಬಾರ್ದು, ಅಂದರೆ ಮೀನ್ಸ್ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡಿಂಗ್ ಮಾಡ್ಕೋಬೇಕು. ಈ ಸೊಪ್ಪಿಂದ ಮಕ್ಕಳ ಬ್ರೈನು ತುಂಬ ಶಾರ್ಪ್ ಆಗುತ್ತೆ. ನಾನು ನನ್ನ ಮಗನಿಗೆ ಅಂದರೆ ನನಗೆ ಯಾವಾಗ ಈ ಸೊಪ್ಪು ಸಿಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ನನ್ನ ಮಗ 1 ಇಯರ್ ಆದ ಒಂದು 9 ಮಂತ್ಸ್ ಅನಿಸುತ್ತೆ ಹಾಲು ಕೊಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ವು ಆವಾಗಿಂದನೂ ನಾನು ಇದನ್ನೇ ಅವನಿಗೆ ಕೊಡ್ತಾ ಬರ್ತಿರೋದು. ಇದಿಲ್ಲ ಅಂದರೆ ಬೆಲ್ಲ ಹಾಕ್ಬಿಟ್ಟು ಕೊಡ್ತೀನಿ, ಅಥವಾ ಬೇರೆ ಆಪ್ಷನಲ್ಲಾಗಿ ಹುಡ್ಕೋಕ್ಕೆ ಹೋಗಲ್ಲ, ಇದನ್ನೇ ಟ್ರೈ ಮಾಡ್ತೀನಿ ಜಾಸ್ತಿ. ಊರಿಗೆ ಹೋದಾಗೆಲ್ಲ ಇದನ್ನ ತೊಗೊಬಂದ್ಬಿಟ್ಟು ಮಾಡ್ತೀವಿ. ನೋಡಿ ಇವಾಗ ಈ ಥರ ಇದೆ. ಲಾಸ್ಟ್ ಪ್ರೊಸೀಜರಲ್ಲಿ ನಾನು ಇದನ್ನು ರಸ ತೆಗೆದ್ಬಿಟ್ಟು ಮಾಡಿದೆ. ತುಂಬ ಕಷ್ಟ ಆಗ್ತಿತ್ತು, ಇವಾಗ ಅಷ್ಟೆಲ್ಲ ಟೈಮಿಲ್ಲ. ಸೊ ಇದನ್ನು ಕೊಡಬೇಕಾದ್ರೆ ಫಿಲ್ಟ್ರ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಹಾಗೆ ಮಾಡಿದೆ. ನೋಡಿ ಫೈನಲಿ ಇದು ಹಾರಿದ ಮೇಲೆ ಈ ಥರ ಲೇಹ ಥರ ಆಗುತ್ತೆ. ಸೊ ಇವತ್ತಿಂದು ಇಷ್ಟೆಲ್ಲ Healthy food ಇದು ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸೊ ಇದನ್ನು ಈ ಥರ ಹಾಲಲ್ಲಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಕೊಡುವಾಗ ಫಿಲ್ಟ್ರ್ ಮಾಡಿಬಿಟ್ರೆ ಕೊಟ್ಟರೆ ಸಾಕು. ಒಳ್ಳೆ ಬೆಸ್ಟು ಅಂತ ಹೇಳ್ಬೋದು ಇದನ್ನು. ಇವತ್ತಿನ ಡೇಯಲ್ಲಿ Healthy food remedy ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much.